ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಉತ್ತರ ಕರ್ನಾಟಕದ ಗಲ್ಲಿ ಗಲ್ಲಿಯೊಳಗೆ ಬೆಳೆಯುತ್ತೆ ಈ ಬಳ್ಳಿ. ಇದರ ಹೆಸರೇ ಶಿವಲಿಂಗಿ. ಬನ್ನಿ, ಅದ್ಭುತ ಅಮೋಘ ಸಂತಾನ ಕರುಣಿಸುವ ಈ ಬಳ್ಳಿಯ ಬಗ್ಗೆ ತಿಳಿಯೋಣ. ಶಿವಲಿಂಗಿ ಬೀಜ ಆಯುರ್ವೇದದಲ್ಲಿ ಪ್ರಸಿದ್ಧವಾದ ಸಂತಾನೋತ್ಪತ್ತಿ ವೃದ್ಧಿಸುವ ಔಷಧಿ. ಇದರ ಮೂಲ ಭಾರತ. ಭಾರತ, ನೇಪಾಳ, ಶ್ರೀಲಂಕಾ ಹಾಗೂ ದಕ್ಷಿಣ ಏಷ್ಯಾದ ಉಷ್ಣ ಪ್ರದೇಶಗಳಲ್ಲಿ ಸ್ವಾಭಾವಿಕವಾಗಿ ಇದು ಬೆಳೆಯುತ್ತದೆ. ವಿಶೇಷವಾಗಿ ಮಧ್ಯ ಭಾರತ, ಕರ್ನಾಟಕ, ಕೇರಳ, ಮಹಾರಾಷ್ಟ್ರ ಪ್ರದೇಶಗಳಲ್ಲಿ ಹೆಚ್ಚು ಕಂಡುಬರುತ್ತದೆ. ಉತ್ತರ ಕರ್ನಾಟಕದ ರಸ್ತೆಯ ಬೀದಿ ಬದಿಗಳಲ್ಲಿ ಯಥೇಚ್ಛವಾಗಿ ನಾವು ಇದನ್ನು ಕಾಣಬಹುದು. ಶಿವಲಿಂಗಿಯ ಬೊಟಾನಿಕಲ್ ನೇಮ್ ಬ್ರಯೋನಿಯಾ ಲೆಸಿನಿಯೋಸಾ ಆಗಿದ್ದು, ಇದು ಕುಕುರ್ಬಿಟೇಸಿಯೇ ಕುಟುಂಬಕ್ಕೆ ಸೇರಿದೆ. ಇಂಗ್ಲಿಷ್ನಲ್ಲಿ ಇದನ್ನು ಲಾಲಿಪಾಪ್ ಕ್ಲೈಂಬರ್ ಸೀಡ್ಸ್ ಎಂದು ಕರೆಯುತ್ತಾರೆ. ಇನ್ನು ಬಳ್ಳಿಯಲ್ಲಿ ಬೀಜಗಳನ್ನು ಮಾತ್ರ ಬಳಸಲಾಗುತ್ತದೆ. ಬೀಜದ ಆಕಾರವು ಶಿವಲಿಂಗದಂತೆ ಕಾಣುವುದರಿಂದ ಶಿವಲಿಂಗಿ ಎಂಬ ಹೆಸರನ್ನು ನಾವು ಕಾಣಬಹುದು. ಇತಿಹಾಸ ಮತ್ತು ಆಯುರ್ವೇದದಲ್ಲಿವೆ ಸಾಕಷ್ಟು ಉಲ್ಲೇಖಗಳು. ಶಿವಲಿಂಗಿ ಬೀಜಗಳನ್ನು ಆಯುರ್ವೇದದಲ್ಲಿ ಚಿವಕ ಬೀಜ, ಲಿಂಗ ಬೀಜಕ ಎಂದು ಕರೆಯಲಾಗಿದೆ. ಶಿವಲಿಂಗಿ ವೃಷ್ಯಗರ್ಭಾತ ಯೋನಿದೋಷ ಹಾರಿಸ್ಮೃತ. ಶಿವಲಿಂಗಿಯನ್ನು ಭಾವಪ್ರಕಾಶ ನಿಘಂಟು ಸಂತಾನೋತ್ಪತ್ತಿ ವರ್ಧಕ, ವಂಧ್ಯತ್ವ ನಿವಾರಕ ಎಂದು ವರ್ಣಿಸಿದೆ. ರಾಜ ನಿಘಂಟುವಿನಲ್ಲಿ ವೃಷ್ಯ ಅರ್ಥಾತ್ ಆಪ್ರೋಡಿಸಿಯಾಕ್, ಶುಕ್ರವರ್ಧಕ ಎಂದು ತಿಳಿಸಲಾಗಿದೆ. ಇನ್ನು ಕೈಯದೇವ ನಿಘಂಟಂತೂ ಪುರುಷ ಸ್ತ್ರೀ ವಂಧ್ಯತ್ವ ಚಿಕಿತ್ಸೆಗೆ ಉಪಯೋಗಿ ಎಂದು ಶಿವಲಿಂಗಿಯನ್ನು ವಿವರಿಸಿದೆ. ಚರಕ ಸಂಹಿತೆಯಲ್ಲಿ ಶುಕ್ರ ಧಾತು ದೋಷಗಳಲ್ಲಿ ಉಪಯುಕ್ತ ಎಂದು ತಿಳಿಸಲಾಗಿದೆ. ಶಾಸ್ತ್ರಗಳ ಅನುಸಾರ ಇದರ ಗುಣಕರ್ಮಗಳನ್ನು ನೋಡುವುದಾದರೆ ರಸ ತಿಕ್ತ ಕಷಾಯ ಅರ್ಥಾತ್ ಕಹಿ ಮತ್ತು ಕಷಾಯ ರುಚಿ, ವೀರ್ಯ ಶೀತ, ವಿಪಾಕ ಮಧುರ, ಪ್ರಭಾವ ವೃಷ್ಯ, ಶುಕ್ರವರ್ಧಕ, ಗರ್ಭಸ್ಥಾಪಕವಾಗಿದೆ. ಆಧುನಿಕ ಸಂಶೋಧನೆಗಳಿಂದಲೂ ಬಂದಿದೆ ಒಂದೇ ಉತ್ತರ. ಹೌದು ವೀಕ್ಷಕರೇ, ಪುರುಷರಲ್ಲಿ ಸ್ಪರ್ಮ್ ಕೌಂಟ್ ಮೊಟಿಲಿಟಿ ಹೆಚ್ಚಿಸಲು, ಸ್ತ್ರೀಯರಲ್ಲಿ ಓವ್ಯುಲೇಷನ್ ಸುಧಾರಣೆ, ಗರ್ಭಧಾರಣೆಗೆ ಸಹಾಯಕ, antioxidant activity, spermatogenic effect, ಶುಕ್ರಾಣು ಉತ್ಪತ್ತಿ ಹೆಚ್ಚಿಸುವ ಗುಣ, hormonal balancing property, anti infertility potential in male and female models, uterine tonic, reproductive health promoter. ಹೀಗೆ ಶಿವಲಿಂಗಿ ಬೀಜ ಶಿವನ ವರಪ್ರಸಾದದಂತೆ ಚಮತ್ಕಾರಿಯಾದ ಔಷಧಿಯಾಗಿ ಆಯುರ್ವೇದದಲ್ಲಿ ಗುರುತಿಸಿಕೊಂಡಿದೆ. ವಂಧ್ಯತ್ವ ಇನ್ಫರ್ಟಿಲಿಟಿ, ಗರ್ಭಾಶಯ ದುರ್ಬಲತೆ, ಅಂಡೋತ್ಪತ್ತಿ ಸಮಸ್ಯೆ ಓವ್ಯುಲೇಷನ್ ಡಿಸಾರ್ಡರ್ಸ್, ಪುನರಾವೃತ್ತ ಗರ್ಭಪಾತ, ಶುಕ್ರಕ್ಷಯ, ವೀರ್ಯಗುಣವರ್ಧನೆ, ಲೈಂಗಿಕ ದುರ್ಬಲತೆ, ರಸಾಯನ, ದೌರ್ಬಲ್ಯ, ಜೀರ್ಣಕ್ರಿಯೆ ಸುಧಾರಣೆ, ಹೀಗೆ ಅನೇಕ ಸಮಸ್ಯೆಗಳ ಪರಿಹಾರ ಈ ಬೀಜವಾಗಿದೆ. ಶಿವಲಿಂಗಿ ಬೀಜವನ್ನು ಸರಿಯಾದ ಸಮಯ ಅಂದರೆ ವ್ಯಕ್ತಿಯ ದೋಷ ಪ್ರಕೃತಿಗಳ ಅನುಸಾರ, ವಿಧಾನ ಅಂದರೆ ಚೂರ್ಣ, ಟ್ಯಾಬ್ಲೆಟ್ ಮುಂತಾದವುಗಳ ಪ್ರಮಾಣ ಎಷ್ಟು ನೀಡಬೇಕು, ಯಾವ ಅನುಪಾನದೊಂದಿಗೆ ನೀಡಬೇಕು, ಈ ಎಲ್ಲ ನಿರ್ಧಾರಗಳನ್ನು ಆಯುರ್ವೇದ ವೈದ್ಯರು ಶಾಸ್ತ್ರಗಳ ಅನುಸಾರ ನೀಡಿದಾಗ ಮಾತ್ರ ಇದು ತನ್ನ ಶಕ್ತಿಯನ್ನು ತೋರಿಸಲು ಸಾಧ್ಯ. ಹೀಗಾಗಿ ಯಾರೂ ಸ್ವಯಂ ವೈದ್ಯರಾಗದೆ ಆಯುರ್ವೇದ ವೈದ್ಯರ ಮಾರ್ಗದರ್ಶನದಲ್ಲಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಇಂದಿನ ಆಧುನಿಕ ಯುಗದಲ್ಲಿ ಐವಿಎಫ್, ಐಎಸ್ಎಂಎಫ್, ಐಯುಐಗಳ ಆರ್ಭಟದ ನಡುವೆ ಶಿವಲಿಂಗಿ ಬೀಜ ಕೊಂಚ ಡಲ್ ಆಗಿ ಕಂಡರೂ ಹೆಸರಿನಲ್ಲೇ ಶಿವನನ್ನು ಹೊಂದಿರುವ ಅದಕ್ಕೆ ತನ್ನ ಶಕ್ತಿಯನ್ನು ತೋರಿಸುವಲ್ಲಿ ಯಾವುದೇ ಅನುಮಾನವಿಲ್ಲ. ನಿಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ನಮ್ಮೊಡನೆ ಹಂಚಿಕೊಂಡಲ್ಲಿ ನಿಮಗೆ ಪರಿಹಾರವಾಗಲು AYUR PANCHAJANYA ಯಾವಾಗಲೂ ತಯಾರಾಗಿರುತ್ತದೆ. ಆಯುರ್ವೇದದ ಶಕ್ತಿಯನ್ನು ಪ್ರಪಂಚಕ್ಕೆ ತೋರಿಸುವ ಕೆಲಸವನ್ನು ಮಾಡಲು ನೀವು ನಮ್ಮೊಟ್ಟಿಗೆ ಕೈಜೋಡಿಸಿದಾಗ ಮಾತ್ರ ಸಾಧ್ಯ. ಇದಾಗಿತ್ತು ಮಿತ್ರರೇ ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.